ಸ್ನೇಹಿತರೆ, ತೆಂಗಿನ ಮರವನ್ನು ಕಲ್ಪವೃಕ್ಷ ಅಂತ ಕರೀತಾರೆ. ಅದರ ಪ್ರತಿ ಭಾಗವೂ ಉಪಯುಕ್ತವಾಗಿದೆ. ಎಲೆಗಳನ್ನು ಚಾಪೆ, ಬುಟ್ಟಿ ಮತ್ತು ಸೂರು ನಿರ್ಮಾಣಕ್ಕೆ ಬಳಸಿದರೆ ಕಾಂಡವನ್ನು ಪೀಠೋಪಕರಣ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಉಪಯೋಗಿಸಲಾಗುತ್ತದೆ. ಎಲೆಗಳನ್ನು ಮಂಟಪಗಳು ಮತ್ತು ಚಪ್ಪರ ನಿರ್ಮಾಣಕ್ಕೆ ಬಳಸಲಾಗುತ್ತದೆ. ತೆಂಗಿನಕಾಯಿಯಿಂದ ನೀರು, ಎಣ್ಣೆ, ಕೊಬ್ಬರಿ ಮತ್ತು ಎಳೆನೀರನ್ನು ಪಡೆಯಬಹುದು. ತೆಂಗಿನ ನಾರು ಹಗ್ಗ, ಚಾಪೆ ಮತ್ತು ಇತರ ನಾರಿನ ಉತ್ಪನ್ನಗಳನ್ನು ತಯಾರಿಸಲು ಬಳಕೆಯಾಗುತ್ತದೆ. ಪೂಜೆಗೆ ಅಥವಾ ಶುಭ ಕಾರ್ಯಕ್ರಮದಲ್ಲಿ ಈ ತೆಂಗಿನ ಮರದ ಎಲೆಗಳನ್ನು ಮಂಟಪಕ್ಕೆ ಅಥವಾ ಚಪ್ಪರಕ್ಕೆ ಉಪಯೋಗಿಸಲಾಗುತ್ತದೆ. ಇಂತಹ ಹಲವಾರು ಉಪಯೋಗಗಳು ಇರುವ ಈ ತೆಂಗಿನ ಮರಕ್ಕೆ ಒಂದು ಧನ್ಯವಾದ ಹೇಳಿ ಫ್ರೆಂಡ್ಸ್.
ಅಲ್ಲೇ ಇದ್ದಿದ್ರೆ ನೆನ್ನೆ ಬಿಡೋರು.